ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಒಂದು ಮೇ ನಂತರ ಗುರುಬಲವನ್ನು ಪಡಿತೀರಾ. ಮೊದಲ ನಾಲ್ಕು ವರ್ಷ ನಾಲ್ಕು ತಿಂಗಳುಗಳ ಕಾಲ, ಒಂದು ಐದು ತಿಂಗಳುಗಳ ಕಾಲ ನಿಮಗೆ ಅಂತಹ ಅಭಿವೃದ್ಧಿ ಆಗುತ್ತಾ ಇಲ್ಲ ಅಂತ ಅನಿಸಬಹುದು. ಏನು ಕೈ ಹಾಕಿದ್ರೂ ಸಮಸ್ಯೆ ಆಗುತ್ತಾ ಇದೆ ಅಂತ ಅನಿಸಬಹುದು. ಆಮೇಲೆ ಒಂದು ಕೆಲಸಕ್ಕೆ ಒಂದು ನಾಲ್ಕೈದು ಸಲ ಓಡಾಟ ಮಾಡಬೇಕು ಆಗ್ತಾ ಇದೆ ಅಂತ ಅನಿಸಬಹುದು. ಅಥವಾ ಓಡಾ ಹೋಗ್ಲಿಕ್ಕೆ ಅದ್ರ ಹೋದ್ರೆ ಕೆಲಸ ಆಗತ್ತೆ, ಬಟ್ ಹೋಗ್ಲಿಕ್ಕೆ ಆಗ್ತಾ ಇಲ್ವಲ್ಲ ಅಂತಲೂ ಅನಿಸಬಹುದು. ಯಾಕೆ ಅಂದ್ರೆ ನಿಮ್ಮ ರಾಶಿಯಲ್ಲಿಯೇ ಕೇತು, ಏಳನೇ ಮನೆಯಲ್ಲಿ ರಾಹು, ಗುರುಬಲ ಮೊದಲ ನಾಲ್ಕೈದು ತಿಂಗಳು ಇರೋದಿಲ್ಲ. ಆದ ನಂತರ ರಾ ಗುರುಬಲ ಬರೋದ್ರಿಂದ ಆ ನಂತರ ಸ್ವಲ್ಪ ನಿಧಾನವಾಗಿ ಒಂದೊಂದಾಗಿ ಅಭಿವೃದ್ಧಿ ಆಗ್ತದೆ. ಇನ್ನು ಮದುವೆನೇ ಆಗಿಲ್ಲ ಅನ್ಕೊಂಡಿರ್ತಕ್ಕಂಥ ಕನ್ಯಾ ರಾಶಿಯವರು ಯೋಚನೆ ಮಾಡಬೇಡಿ. ಏಪ್ರಿಲ್ ಮೇ ನಂತರ ನಿಮಗೆ ವಿವಾಹ ಸಂಬಂಧಗಳು ಖಂಡಿತವಾಗಿ ಬರ್ತದೆ, ಅವಕಾಶಗಳು ಖಂಡಿತವಾಗಿ ಸಿಗ್ತದೆ. ಸಂತಾನ ಇಲ್ಲದ ಅವರಿಗೂ ಸಹ ಯೋಚನೆ ಮಾಡಬೇಡಿ. ಏಪ್ರಿಲ್ ಮೇ ನಂತರ ನೀವು ಮಾಡುವ ಪ್ರಯತ್ನ ಯಶಸ್ವಿಯಾಗಿ ಖಂಡಿತ ಸಂತಾನಕ್ಕೆ ಅನುಕೂಲವಾಗ್ತದೆ. ಇನ್ ಸೈಟ್ ತಗೋಬೇಕು, ಮನೆ ಕಟ್ಸೋಕ್ಕಾಗ್ತಾ ಇಲ್ಲ, ಮೈಕೈ ತುಂಬ ಸಾಲ ಇದೆ ಗುರುಗಳೇ, ಏನು ಮಾಡೋದು ಅಂತಂದರೆ ವೆಯ್ಟ್ ಮಾಡಬೇಕಷ್ಟೇನೆ. ಏಪ್ರಿಲ್ ಮೇ ದಾಟ್ತು, ಗುರುಬಲ ಬಂತು, ಖಂಡಿತವಾಗಿ ಒಳ್ಳೇದಾಗ್ತದೆ. ಇನ್ನು ಸಾಲಗಳ ವಿಚಾರವಾಗಿ ನಾನು ಹೇಳಲೇಬೇಕು. ಆರನೇ ಮನೆಯಲ್ಲಿ ಶನೇಶ್ವರ ಇರೋದ್ರಿಂದಾಗಿ ನೀವು ಪ್ರಯತ್ನ ಮಾಡಿದ್ರೆ ಸಾಲಗಳು ತೀರಿಸೋ ವಿಚಾರದಲ್ಲಿ ಅನುಕೂಲವಾಗತ್ತೆ. ಸಾಲ ಮಾಡುವ ವಿಚಾರ ಅಲ್ಲ, ಸಾಲ ತೀರಿಸೋ ವಿಚಾರದಲ್ಲಿ ಖಂಡಿತ ಅನುಕೂಲವಾಗುತ್ತೆ. ಇನ್ನು ಸಾಲ ಮಾಡೋದಿದ್ರೂ ಸಹ ನೀವು ಯಾವ್ದಾದ್ರು ಬ್ಯಾಂಕಲ್ಲಿ, ಅದೇನು ಗೌರ್ಮೆಂಟ್ ಬ್ಯಾಂಕಲ್ಲಿ ಏನಾದ್ರು ನೀವು ಸಾಲ ಮಾಡ್ತೀರಾ ಅಂದರೆ ತುಂಬ ಬೇಗ ಸಾಲ ಸಿಗುತ್ತೆ. ನೀವು ಹೊರಗಡೆ ಮಾಡ್ತಕ್ಕಂಥ ಸಾಲಗಳು ಬೇಡ, ಆದಷ್ಟು ಗೌರ್ಮೆಂಟ್ ರೆಕಗ್ನೈಸ್ಡ್ ಬ್ಯಾಂಕ್ಗಳಿರ್ತಾವಲ್ಲ ಅಂತಹ ಒಂದು ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲೇ ಸಾಲ ಮಾಡಿ. ಹೊರಗಡೆ ಎಲ್ಲೂ ಸಾಲ ಮಾಡ್ಲಿಕ್ಕೆ ಹೋಗಬೇಡಿ, ಸುಲಭವಾಗಿ ಸಿಕ್ಕಿದ್ರೂ ಮಾಡಬೇಡಿ, ಇಲ್ಲ ಅಂದರೆ ನಿಮಗೆ ಮುಂದೆ ಸಮಸ್ಯೆ ಆಗುವ ಸಾಧ್ಯತೆಗಳು ಖಂಡಿತವಾಗಿ ಇರ್ತದೆ. ಇನ್ನು ಏನಾದರೂ ನೀವು ಬಂಗಾರ ಖರೀದಿ ಮಾಡಬೇಕು, ವಾಹನ ಖರೀದಿ ಮಾಡಬೇಕು, ಆಗ್ತಾ ಇಲ್ಲ ಇನ್ನು ಅಂತಂದರೆ ತಾಳ್ಮೆ ವಹಿಸ್ಬೇಕಷ್ಟೇ. ಒಂದು ಐದು ತಿಂಗಳು ಕೈ ಕಾದ್ಬಿಟ್ರೆ ಖಂಡಿತ ನೀವು ಆಮೇಲೆ ವಾಹನನೂ ಖರೀದಿ ಮಾಡ್ತೀರಾ, ಬಂಗಾರನೂ ಖರೀದಿ ಮಾಡ್ತೀರಾ, ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗ್ತದೆ. ಒಂದೇನಪ್ಪ ಅಂದರೆ ಸ್ವಲ್ಪ ಗಣಪತಿ ಆರಾಧನೆ ಜಾಸ್ತಿ ಮಾಡ್ಕೊಳ್ಳಿ. ಮನೆಯಲ್ಲಿ ಜಗಳ ಮನಸ್ತಾಪಗಳು, ಕುಟುಂಬದಲ್ಲಿ ಕಿರಿಕಿರಿ ಆಗದಂಗೆ ನೋಡ್ಕೊಳ್ಳಿ. ನಿಮ್ಮ ಸ್ವಲ್ಪ ಸಿಟ್ಟನ್ನು ಸಮಾಧಾನದಿಂದ ಸ್ವಲ್ಪ ಸಿಟ್ಟನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಖಂಡಿತವಾಗಿ ಒಳ್ಳೆಯದಾಗ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.